ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ ಇವರಿಗೆ ತಿಳಿಪಡಿಸೋದು ಏನಂದ್ರೆ, ರೈತರಿಗಾದ ಸಂಕಷ್ಟವ ಸ್ವಲ್ಪ ಸರಿಯಾಗಿ ಯೋಚಿಸಿ ಅವರಿಗೆ ಅನ್ಯಾಯವಾಗದಂತೆ. ಈ ವರ್ಷಂತೂ ಅತಿ ವೃಷ್ಟಿ ಮಳೆಯಿಂದಾಗಿ ಎಲ್ಲ ಪೈರುಗಳು ಹಾಳಾಗಿ ಹೋಗಿವೆ. ಅದಕ್ಕೆ ಸರಿಯಾದ ಬೆಳೆ ಪರಿಹಾರ ಕೊಡಲಿಲ್ಲ, ಬ್ಯಾಂಕ್ನಲ್ಲಿರುವ ಸಾಲ ಮನ್ನಾ ಮಾಡಲಿಲ್ಲ. ಮತ್ತು ರೈತರಿಗಾಗಿ TC ಕೊಡುವುದನ್ನು 35,000 TC ಇರುವುದನ್ನು ಈಗ 3 ಲಕ್ಷದವರೆಗೆ ಮಾಡಿರ್ತಾರೆ. ರೈತರು ಹೆಂಗೆ ತಡ್ಕೋಬೇಕು? ಅದೇ ಸ್ಟಾಂಪ್ 20 ರೂಪಾಯಿ ಇದ್ದಿದ್ದನ್ನು 100 ರೂಪಾಯಿ, 100 ರೂಪಾಯಿ ಇದ್ದಿಂದ 500 ರೂಪಾಯಿ ಮಾಡಿದರೆ ಈ ವರ್ಷ ಉಳ್ಳಿ ಅತಿವೃಷ್ಟಿಯಿಂದ ಉಳ್ಳಿ ಪೂರ ಹಾಳಾಗಿ ಹೋಯಿತು, ಹೆಸರು ಬೆಳೆ ಹಾಳಾಗಿ ಹೋಯಿತು. ಮಳೆ ಆಗಿ ಆಗಿ ಭೂಮಿ
ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ದೊಡ್ಡ ಇದು ಗಾಂಧಿ ಚೌಕ್ನಲ್ಲಿ 8 ದಿವಸದ ಎಲ್ಲ ಸ್ವಾಮಿಗಳನ್ನ ಕೂಡಿಸಿ ಭಾಳ ಜಿಲ್ಲಾ ಗದಗಿನಿಂದ ಬಂದಿದ್ದರು.
ಓಕೆ
ಭಾಳಷ್ಟು ಜನ ಕೂಡಿ ಅವಾಗ ಬಂಗಾರಪ್ಪನವ್ರು ಬಂದರು. ನೀರಾವರಿ ಮಂತ್ರಿ ನಮ್ಮ ಪಾಟೀಲ್ ಇದ್ರಲ್ಲ, ಅವ್ರು ಬಂದು 100 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ರು ಅವ್ರು ನೀರಾವರಿ, ಏತ ನೀರಾವರಿ ಸಲುವಾಗಿ. ಇವೆಲ್ಲ ನಮ್ಮ ಹೋರಾಟಗಳು ನಮ್ಮ ಯುವಕರೆಲ್ಲ ಮಾಡ್ತಾರಲ್ಲ, ಅವ್ರಿಗೆಲ್ಲ ಕರೆ ನಿಜವಾಗಿ ಧನ್ಯವಾದಗಳು. ತಮಗೂ ಎಲ್ಲ ಧನ್ಯವಾದಗಳು.
ಶುರುವಾಗಿದೆ. ಶುರುವಾಗಿ ವಿವಿಧ ಈ ಉತ್ತರ ಕರ್ನಾಟಕದ ವಿವಿಧ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಆ ನ್ಯೂನತೆಯನ್ನು ಸರಿಪಡಿಸಲು ಸರ್ಕಾರಕ್ಕೆ ಇವತ್ತು ಒಂದು ಶೋಭಾಯಾತ್ರೆಯನ್ನು ಮಾಡಿ ಘೋಷಣೆಯನ್ನು ಕೂಗಿ ಅದನ್ನು ಇವತ್ತು ಒಂದು ಮನವಿ ಮುಖಾಂತರ ಸರ್ಕಾರಕ್ಕೆ ಅರ್ಪಿಸಿದ್ದೀವಿ. ಆ ಮನವಿಯಲ್ಲಿ ಉತ್ತರ ಕರ್ನಾಟಕ ಸಂಬಂಧಿಸಿದ ನೀರಾವರಿ ವ್ಯವಸ್ಥೆ ಆಗಬೇಕು, ಅದರಲ್ಲಿ ಕಳಸಾ ಬಂಡೂರಿ, ಮುಳವಾಡ ಹಂತದ ಮೂರನೇ ಹಂತದ ಯೋಜನೆ, ಎಲ್ಲ ಯೋಜನೆಗಳು, ಕೆರೆ ತುಂಬ ಯೋಜನೆಗಳು, ರೇವಣ ಸಿದ್ದೇಶ್ವರ ಯೋಜನೆ, ಚಡಚಣ ಭಾಗಕ್ಕೆ ವಂಚಿತ ಆಗಂಥ ಹಳ್ಳಿಗಳಿಗೆ ನೀರಾವರಿ ಯೋಜನೆ, ಗುತ್ತಿ ಬಸವಣ್ಣ ಯೋಜನೆ, ಇಂಡಿ ಬ್ರಾಂಚ್ ಕೆನಲಲ್ಲಿ ಏನು ಕೆನಲ್ಗಳು ಸುಸ್ಥಿತಿಯಲ್ಲಿಲ್ಲ, 40 ವರ್ಷ ಯೋಜನೆ ಮಾಡಿದರೂ ಕೂಡ ಟೇಲ್ ಇಂಡಿಗೆ ಕೆಲವೊಂದು ನೀರು ಹೋಗ್ತಿಲ್ಲ, ಅವನ್ನೆಲ್ಲ ಸರಿಪಡಿಸಬೇಕು. ಇಂಥ ಹತ್ತಾರು ಸಮಸ್ಯೆಗಳು. ಅಲ್ಲದೆ ಈಗ ಹೋದ ಸಲ ತೊಗರಿ ಮಳೆ ಬಂತು, ಸಿಕ್ಕಾಪಟ್ಟೆ ಬೆಳೀತು, ಆದರೆ ಕಾಯಿ ಆಗಲಿಲ್ಲ, ರೈತರಿಗೆ ಇಳುವರಿ ಬರಲಿಲ್ಲ, ರೈತರು ತೊಗರಿ ಬೆಳೆದು ಲಾಸ್ ಆಗಿದ್ದಾರೆ. ಕೆಲವೊಂದು ಉಳ್ಳಾಗಡ್ಡಿಗಳ ನೀರು ನಿಂತು ಉಳ್ಳಾಗಡ್ಡಿ ಹಾಳಾಗಿದ್ದಾವೆ, ಹಾರ್ಟಿಕಲ್ಚರ್ ಕ್ರಾಪ್ಸ್ ಹಾಳಾಗಿದ್ದಾವೆ. ಎಲ್ಲೆಲ್ಲಿ ಹಾಳಾಗಿದೆ ರೈತರು ಎಲ್ಲ ಪರಿಹಾರ ಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ನಾವು
ಸರ್, ಈಗ ಹೋದ ಸಲ ಕೆರೆಗಳ ಸಮಸ್ಯೆ ಜಾಸ್ತಿ ಇತ್ತು. ಬರಗಾಲ ಇರೋದ್ರಿಂದ ಏನು ಎಲ್ಲ ಏನ್ರಿ ಕೆರೆಗಳ ಸಮಸ್ಯೆ ಜಾಸ್ತಿ ಇತ್ತು. ಈಗ ಇನ್ನೊಂದು 2-3 ತಿಂಗಳಲ್ಲಿ ಮತ್ತೆ ಬ್ಯಾಸಿಗೆ ಚಾಲೂ ಸ್ಟಾರ್ಟ್ ಆಗ್ತದೆ. ಈಗ ಅಂದ್ರೆ ಕೆರೆ ಇತ್ತು, ಕೆರೆಗಳ ವ್ಯವಸ್ಥೆ ಹೇಗೈತ್ರಿ ಈಗ?
ಇಲ್ಲ, ಕೆರೆಗಳ ಸುಮಾರು ನಾವು ಕಿಸಾನ್ ಸಂಘದವರು ಅಧಿಕಾರಿ ಜೋಡಿ ರಾಜಕಾರಣಿ ಜೊತೆ ವಿಚಾರ ಮಾಡಿ ಮಳೆಗಾಲದಲ್ಲಿ ಅದನ್ನು ಪೂರ್ತಿ ತುಂಬಿಸೋದ್ರಿಂದ ಇವತ್ತು 70% ನೀರು ಎಲ್ಲ ಕೆರೆಗಳಲ್ಲಿದೆ. 19 ಕೆರೆಗಳು ಮಾತ್ರ, ಹೊರ್ತಿ ಭಾಗದ 19 ಕೆರೆಗಳು ಮಾತ್ರ ಇನ್ನೂ ಆ ಯೋಜನೆ ಪೂರ್ತಿ ಆಗಿಲ್ಲ. ಆ ಯೋಜನೆ ದೌಡ್ ಮಾಡಿ ಈ ಬೇಸಿಗೆ ಬರುವಟ್ಟಿಗೆ ಅವೆಲ್ಲ ತುಂಬಿಸ್ಬೇಕು. ನಂತರ ಬೇಸಿಗೆಯಲ್ಲಿ ಎಲ್ಲ ಕೆರೆಗಳಿಗೆ ನೀರು ಕೊಡಬೇಕನ್ನುವಂಥ ಯೋಜನೆ ಕೂಡ ನಾವು ಇವತ್ತು ಒತ್ತಾಯ ಮಾಡಿದ್ದೇವೆ.
ಜನವರಿ ನಂತರ ಮತ್ತೊಮ್ಮೆ ಮತ್ತೊಮ್ಮೆ.
ಜನವರಿ ನಂತರ ಮಾರ್ಚಲ್ಲಿ ಒಂದು ಹಿಂಗೊಂದು ಎರಡು ಸಲ ಕೆರೆಗಳೆಲ್ಲ ತುಂಬಿಸ್ಬೇಕು, ರೈತರಿಗೆ ಅನುಕೂಲ ಮಾಡಬೇಕು ಅನ್ನುವಂಥ ವಿಚಾರವನ್ನು ಭಾರತೀಯ ಕಿಸಾನ್ ಸಂಘದಿಂದ ಕೊಡ್ತೇವೆ.
ಸರ್ ಸರ್
ಗುರುನಾಥ್ ಶಂಕರ್ ಬಗಲಿ, ಭಾರತೀಯ ಕಿಸಾನ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ.
ಬೇಡ್ರಿ, ಓಕೆ.
ರೋಗಗಳಿಂದ ಹಾಳಾದ ಬೆಳೆಗಳು ತೊಗರಿ, ಭತ್ತ, ಗೋವಿನ ಜೋಳ, ತೋಟಗಾರಿಕಾ ಬೆಳೆಗಳು ಸಾಕಷ್ಟು ಹಾನಿಗೀಡಾಗಿದ್ದು, ರೈತರಿಗೆ ಯೋಗ್ಯ ಪರಿಹಾರ ಹಣ ಹಾಗೂ ವಿಮೆ ಹಣ ಬೇಗನೆ ರೈತರ ಖಾತೆಗೆ ಜಮಾ ಆಗುವಂತೆ ಕ್ರಮ ಕೈಗೊಳ್ಳುವುದು. ಇನ್ನು ಮಾರುಕಟ್ಟೆಯಾಗಿ MSP ದರ ನಿಗದಿಪಡಿಸಿದಂತೆ ರೈತರ ಬೆಳೆಗಳನ್ನು ಖರೀದಿ ಮಾಡಲು ಖರೀದಿ ಕೇಂದ್ರಗಳು ಶೀಘ್ರದಲ್ಲಿ ಸ್ಥಾಪಿಸಿ ರೈತರ ಬೆಳೆದ ಸಂಪೂರ್ಣ ಬೆಳೆಗಳನ್ನು ಖರೀದಿ ಮಾಡಿ ವರ್ಷ ಪೂರ್ತಿ ಖರೀದಿ ಕೇಂದ್ರಗಳು ಖರೀದಿ ಮಾಡುವಂತೆ ಕ್ರಮ ಕೈಗೊಳ್ಳುವುದು. ತೋಟಗಾರಿಕೆ ದ್ರಾಕ್ಷಿ, ಒಣ ದ್ರಾಕ್ಷಿ ಬೆಳೆಗಾರರಿಗೆ MSP ಬೆಲೆ ನಿಗದಿಪಡಿಸಬೇಕು. ದಾಳಿಂಬೆ, ಲಿಂಬೆ ಮುಂತಾದ ಹೂವಿನ ಬೆಳೆಗಳಿಗೂ ಕೂಡ MSP ದರ ನಿಗದಿಪಡಿಸಬೇಕು. ಈ ಮೇಲಿನ ಎಲ್ಲಾ ವಿಷಯಗಳು ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಸಲ ಗಮನಕ್ಕೆ ತಂದಿದೆ. ಆದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಕಾರಣ ಈ ಮೇಲಿನ ಎಲ್ಲ ಹಕ್ಕೊತ್ತಾಯಗಳನ್ನು ಆದಷ್ಟು ಶೀಘ್ರದಲ್ಲಿ ಈಡೇರಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು.
ಬರಬರ ಮುಂದೆ ಹೋಗ್ರಿ.
ಇದಕ್ಕೇನಾದರೂ ವಿಳಂಬವಾದರೆ ಮುಂದಿನ ಬಜೆಟ್ ಅಧಿವೇಶನ ವೇಳೆಯಲ್ಲಿ ರೈತರು ಬೆಂಗಳೂರು ಚಲೋ ಕಾರ್ಯಕ್ರಮ ವಿಧಾನಸೌಧ ಮುತ್ತಿಗೆ ಹಮ್ಮಿಕೊಳ್ಳುವಂತಹ ಪ್ರಸಂಗಕ್ಕೆ ತಾವೇ ಹೊಣೆಗಾರರಾಗುತ್ತೀರಿ.
ಭಾಸ್ಕರ್ ಮುಂದೆ ಬಂದವ.
ಕಾರಣ ರೈತರ ಮೇಲೆ ಕರುಣೆ ತೋರಿ ಈ ಎಲ್ಲ ಹಕ್ಕೊತ್ತಾಯಗಳನ್ನು ಈಡೇರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಪ್ರಾಂತ ರೈತ ಸಮ್ಮೇಳನ.
ಧನ್ಯವಾದಗಳು.